1 ಕೋಟಿ ಆದಾಯ ದೇವಾಲಯಗಳಿಂದ 10% ಹಣ ಸಂಗ್ರಹ. ಸರ್ಕಾರದ ವಿರುದ್ಧ ಹಿಂದೂ ಪರ ಸಂಘಟನೆಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ದೇವಸ್ಥಾನದ ಹಣ ಲೂಟಿ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಮಸೀದಿ, ಚರ್ಚ್ ಬಗ್ಗೆ ಸರ್ಕಾರ ಮಾತನಾಡೋದಿಲ್ಲ ಅಂತ ಕಿಡಿಕಾರಿದ್ದಾರೆ. ಸರ್ಕಾರದ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಅಭಿಯಾನವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ನೋ ಹುಂಡಿ ಕಾಣಿಕೆ ಅಂತೇಳಿ ಪೋಸ್ಟರ್ ಮೂಲಕ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಮೋಹನ್ ಗೌಡ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ 200ಕ್ಕೂ ಹೆಚ್ಚು ದೇವಸ್ಥಾನಗಳು 1 ಕೋಟಿ ಆದಾಯ ಮೀರಿದೆ. ಹೀಗಾಗಿ ದೇವಸ್ಥಾನದ ಹಣವನ್ನು ಕೂಡ ಲೂಟಿ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅಧಿಕಾರಿಗಳಿಂದ ದೇವಸ್ಥಾನದ ಹಣ ಲೂಟಿ ಮಾಡಲು ಸರ್ಕಾರ ಹೊರಟಿದೆ. ಮಸೀದಿ, ದರ್ಗಾ, ಚರ್ಚ್ ಇದ್ರ ಬಗ್ಗೆ ಸರ್ಕಾರ ಮಾತನಾಡಲ್ಲ ಅಂತ ಕಿಡಿಕಾರಿದ್ದಾರೆ. ಸರ್ಕಾರದ ವಿರುದ್ಧ ಅಭಿಯಾನವನ್ನು ಕೂಡ ಕೈಗೊಳ್ಳಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನ ಆರಂಭ ಆಗಿದೆ. ನೋ ಹುಂಡಿ ಕಾಣಿಕೆ ಎಂದು ಪೋಸ್ಟರ್ ಮುಖಾಂತರ ಅಭಿಯಾನವನ್ನ ಹೊರಡಿಸ್ತಾ ಇದ್ದಾರೆ. ಸರ್ಕಾರ ಹಿಂದೂ ದೇವಸ್ಥಾನಗಳನ್ನ ಕಂಟ್ರೋಲ್ ಮಾಡಿದೆ. ಹೀಗಾಗಿ ದೇವಸ್ಥಾನಕ್ಕೆ ಹೋದ್ರೆ ಹುಂಡಿಗೆ ಹಣ ಹಾಕಬೇಡಿ ಅಂತ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. 1 ಕೋಟಿ ಆದಾಯ ಮೀರಿದಂತಹ ದೇವಾಲಯಗಳಿಂದ 10%, ಆ ಆದಾಯದ 10% ಅನ್ನ ಸರ್ಕಾರಕ್ಕೆ ಕೊಡಬೇಕು. ಯಾಕಂತಂದ್ರೆ ಇಷ್ಟು ದಿನ ಅಲ್ಲಿ ಏನೇ ಆದಾಯ ಬಂದರೂ ಅಲ್ಲಿನ ಅಭಿವೃದ್ಧಿ ಕಾರ್ಯಗಳಿಗೇನೆ ಆ ಹಣವನ್ನು ವಿನಿಯೋಗಿಸಲಾಗ್ತಾ ಇತ್ತು. ಮುಜರಾಯಿ ಇಲಾಖೆಯಿಂದ ಧಾರ್ಮಿಕ ದತ್ತಿ ಇಲಾಖೆಗೇನೆ ಆ ಅಕೌಂಟ್ಗೆ ಹೋಗ್ತಾ ಇತ್ತು ಹಣ. ಅಲ್ಲಿಂದ ಧಾರ್ಮಿಕ ವಿಚಾರಗಳಿಗೇನೆ ಅಥವಾ ದೇವಸ್ಥಾನದ ಅಭಿವೃದ್ಧಿಗೇನೆ ಈ ಹಣದ ಬಳಕೆ ಆಗ್ತಾ ಇತ್ತು. ಸರ್ಕಾರಕ್ಕೆ ಇದರಿಂದ ದುಡ್ಡು ಬರ್ತಾ ಇರಲಿಲ್ಲ ನೇರವಾಗಿ. ಆದರೆ ಈಗ 1 ಕೋಟಿ ಆದಾಯ ಮೀರಿದಂತಹ ದೇವಾಲಯಗಳಿಂದ 10% ಹಣವನ್ನ ಸರ್ಕಾರಕ್ಕೆ ಕೊಡಬೇಕು ಅನ್ನುವಂತಹ ಸರ್ಕಾರದ ನಿರ್ಧಾರದ ವಿರುದ್ಧ ಇದೀಗ ಹಿಂದೂ ಪರ ಸಂಘಟನೆಗಳು ದೊಡ್ಡ ಮಟ್ಟದಲ್ಲೇನೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವಸ್ಥಾನದ ಹಣ ಲೂಟಿ ಮಾಡೋದಕ್ಕೆ ಸರ್ಕಾರ ಹೊರಟು ಬಿಟ್ಟಿದೆ. ಮಸೀದಿ, ಚರ್ಚ್ ಬಗ್ಗೆ ಸರ್ಕಾರ ಮಾತನಾಡೋದಿಲ್ಲ. ಸೊ ಅವರನ್ನು ಕೇಳಿ ನೋಡೋಣ. ಇದೇ ರೀತಿಯಾಗಿ ವಕ್ಫ್ ಬೋರ್ಡ್ಗಾಗಿರ್ಬೋದು, ಚರ್ಚ್ಗಳಿಗೆ ನಿಮ್ಮ ಆದಾಯದಲ್ಲಿ 10% ಕೊಡಿ ಅಂತ ಕೇಳೋದಕ್ಕೆ ಯಾವ ನೈತಿಕತೆ ಕೂಡ ಸರ್ಕಾರಕ್ಕಿಲ್ಲ. ಆದರೆ ದೇವಸ್ಥಾನಗಳು ಅಂತ ಬಂದಿದ ತಕ್ಷಣ ಕಂಟ್ರೋಲ್ ಮಾಡೋದಕ್ಕೆ ಬರ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಹಾಕಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.